ಏ, ಮೊನ್ನೆರ ಶಾಪಿಂಗ್ ಮಾಡಿದಿ, ಮತ್ತೆ ಯಾಕೆ ಮೂರ್ ಸೀರೆ ತಗೊಂಬಂದೆ?
ಆವ ನೋಡ್ರಿ, ಒಂದ ನಮ್ಗ ಜಾಡು ಹೊಡ್ಯಾಕ್ ಬರ್ತಾಳ ಅಕ್ಕಿಗ, ಇನ್ನ ಒಂದ ಬಾಂಡಿ ತೊಳ್ಯಾಕ್ ಬರ್ತಾಳ ಅಕ್ಕಿಗ, ಇನ್ನ ಒಂದ ನಮ್ಗ ಅಡಿಗೆ ಮಾಡಕ್ ಬರ್ತಾಳ ಅಕ್ಕಿಗ.
ಏ, ನಮ್ಮ ಮನ್ಯಾಗ ಕೆಲಸಗಾರರ ಎಲ್ಲಿದಾರ?
ಹಾ, ನಾ ಅದೇನ್ಲ.
ನನ್ನಷ್ಟು ಇಂಗ್ಲೀಷ್ ಓದಾಕ್ ಬರ್ತೈತಿ ನಿನ್ಗ?
ನಿನ್ನಷ್ಟೇನ, ನಿನ್ಕಿಂತ ಹೆಚ್ಚಿಗೆ ಓದಾಕ್ ಬರ್ತೈತಿ ನನಗ.
ಹಂಗಾದ್ರ ನಾ ಇಂಗ್ಲೀಷ್ನಾಗ ಹೇಳ್ತೇನೆ, ಅದ ಕನ್ನಡದಾಗ ಹೇಳ್ಬೇಕು ನೋಡಿ.
ಹೇಳ first.
I love you.
ಆ, ನನಗ I love you ಅಂತಿ ಮಗನ, ನನಗ I love you ಅಂತಿ.
ನೋಡ, ಬರುದಿಲ್ಲ ನಿನ್ಗೆ ಇಂಗ್ಲೀಷ್.
ಅಯ್ಯೋ, ನನಗೆ ಇಂಗ್ಲಿಷ್ ಬಂದಿದ್ ಗೊತ್ತಿಳ್ದಿದ್ದು.
ಮತ್ ಹೇಳಲ್ಲ.
ಅಯ್ಯೋ, ನೀ ಏನೋ, ನೀ ನಾಚಿಕೆ ಐತಿಲ್ಲ ನಿನಗ? ಜನ್ಮಕ್ಕೆ ಏನೈತಿ ನಿನಗ?
ರೀ, ಮಾರ್ಕೆಟ್ ಇಂದ ಬರುವಾಗ ರೋಡಲ್ಲಿ ಚಿನ್ನದ ನೆಕ್ಲೆಸ್ ಬಿದ್ದಿತ್ತು ಕಣ್ರೀ.
ಹೌದಾ? ಎಲ್ಲಿ ತೋರ್ಸು.
ತಗಂಡೆ, ನೋಡ್ದೆ, ಬಟ್ ಅಲ್ಲೇ ಬಿಸಾಕ್ತೆ.
ಯಾಕೆ? ಆ ನೆಕ್ಲೆಸ್ ಚಿನ್ನದಲ್ವಾ?
ಚಿನ್ನದ್ದೇ, ಆದ್ರೆ ನನ್ಗೆ ಯಾಕೋ ಆ ಡಿಸೈನ್ ಇಷ್ಟ ಆಗ್ಲಿಲ್ಲ ಕಣ್ರಿ.